ಏನಾತ್ ಸರ್?
ಏನಂತ ಸೌಕರ್ಯ?
ಏನು ನೀವು
ಈ ಯೂಶಲಿ ನೀವೆಲ್ಲ ಸ್ಟೇಜ್ ಇಲ್ಲೇ ಹಾಕದಾ?
ಮೇನ್ ಸರ್ಕಲ್ ಟ್ರಾಫಿಕ್ ಭಾಳ ಆಗತ್ತೆ.
ಅಲ್ಲಲ್ಲ, ಈಗ
ಒಂದು 10 ನಿಮಿಷ, 15 ನಿಮಿಷ, 20 ನಿಮಿಷಕ್ಕೆ
ಮುಗ್ತಾರೇನು?
ಬೇಕಂದ್ರೆ ಪ್ರತಿಭಟನೆ ಹಿಂಗ್ ಮಾಡಿ ಮೇನ್ ಫಂಕ್ಷನ್
ಈ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬರೋದು
ಇಲ್ಲಿಂದ 100 ಮೀಟರ್ ಐತ್ರಿ.
ಅದು ಇನ್ನೊಂದು ಸರ್ಕಲ್ ಯಾವ್ದು? ಕ್ರಾಂತಿವೀರ ಬ್ರಿಗೇಡ್ ಮುಖಾಂತರ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನ ಹಿಂದುತ್ವಕ್ಕೆ ಏನಾದರೂ ಅಪಚಾರ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾವು ಇರ್ತೀವಿ ಅನ್ನೋಂಥ ಮಾತನ್ನು ಪದೇ ಪದೇ ನಾವು ಹೇಳ್ತಾ ಬಂದಿದ್ದೀವಿ. ಸೋದರಿ ಸ್ವಾತಿ ಹತ್ಯೆ ಆಗಿ ಈಗಾಗಲೇ ಒಂದು ತಿಂಗಳಿಗೂ ಮೇಲಾಗಿದೆ. ಹತ್ಯೆ ಆದಂಥ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೂ ಕೂಡ ಮಾಹಿತಿ ಕೊಡ್ದಲೇ ಆ ಒಂದು ಮೃತದೇಹನ ಹೂಣಿರೋದು ಅನೇಕ ಸಂಶಯಕ್ಕೆ ಆಸ್ಪದ ಕೊಡ್ತಿರೋದು ನಮ್ಮ ಗಮನಕ್ಕೆ ಬಂದಿದೆ. ಜೊತೆಗೆ ಯಾಕೆ ರಾಜ್ಯ ಸರ್ಕಾರ ಅಷ್ಟೊಂದು ತರಾತುರಿಯಲ್ಲಿ ಆ ಮೃತದೇಹನ ಕುಟುಂಬಕ್ಕೂ ಕೂಡ ಹೇಳ್ದಲ್ಲೇ ದಫನ್ ಮಾಡಿದ್ದಾರೆ ಅನ್ನೋದು ರಾಜ್ಯ ಸರ್ಕಾರ ಆದಷ್ಟು ಬೇಗ ತಿಳಿಸ್ಬೇಕು. ಇದ್ರ ಜೊತೆಗೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀವಿ. ಇಡೀ ಕುಟುಂಬ ಇವತ್ತು ಅನಾಥ ಪ್ರಜ್ಞೆ ಮೂಡಿದೆ. ಆ ಒಂದು ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಪರಿಹಾರ ಕೊಡಬೇಕು. ಜೊತೆಗೆ ಆ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಕೊಡಬೇಕು. ಯಾರಿದರ ಕೇಂದ್ರ ಬಿಂದು ಆ ಒಬ್ಬ ಮುಸಲ್ಮಾನ್ ಗುಂಡ ಇದ್ದಾನೆ, ಅವನಿಗೆ ಜೀವಾವಧಿ ಶಿಕ್ಷೆ ಆಗೋವರೆಗೂ ಕೂಡ ಕ್ರಾಂತಿವೀರ ಬ್ರಿಗೇಡ್ ನಾವು ಮಾಡಲ್ಲ, ಬಿಡಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಮ್ಮ ಇಡೀ ಹಿಂದೂ ಸಮಾಜ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ.
ಪ್ರಮುಖವಾಗಿ ಯತ್ನಾಳ್ ಅವರು ಸರ್ ನಿಮ್ಮ ಜೊತೆಗೆಲ್ಲ ಮಾತಾಡಿದಾರ.
ಅನೇಕ ಹಿಂದೂ ಕಾರ್ಯಕರ್ತರು, ನಾಯಕರು ಬರ್ತಾರೆ ಅನ್ನೋಂಥ ಸಂದರ್ಭದಲ್ಲಿ ಅನೇಕ ಮಠಾಧೀಶರು ಕೂಡ ಬರ್ತಾ ಇದ್ದಾರೆ. ಈಗಾಗಲೇ ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ರು ನನ್ನ ಹತ್ರ ಮಾತಾಡೋಂಥ ಸಂದರ್ಭದಲ್ಲಿ ಹೇಳಿದ್ರು, ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ, ಹಿಂದುತ್ವಕ್ಕೆ ನಾನು ಯಾವತ್ತೂ ಕೂಡ ನಿಮ್ಮ ಜೊತೆ ನಾನು ಇದ್ದೇ ಇರ್ತೀನಿ ಅಂಥೇಳಿ ನಾಳೆ ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಬರ್ತಾ ಇದ್ದಾರೆ. ಈ ಒಂದು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಸಮಸ್ತ ಹಿಂದೂ ಬಾಂಧವರು, ಅನೇಕ ಮಠಾಧೀಶರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ.
ಹಿಂದುತ್ವ ಬಗ್ಗೆ ಇಷ್ಟು ಪ್ರಬಲವಾಗಿ ಹೋರಾಟ ಮಾಡ್ತೀರಿ, ನಿಮ್ಮನ್ನು ಬಿಜೆಪಿಗೆ ಯಾಕೆ ಇಟ್ಕೊಳ್ಳಿಲ್ಲ ಅನ್ನೋದೇ ಪ್ರಶ್ನೆ.
ಹಿಂದುತ್ವ ಹೋರಾಟ ಬಿಜೆಪಿಯಲ್ಲೂ ಇರ್ಬೋದು, ಹೊರಗಡೆನೂ ಇರ್ಬೋದು. ಭಾರತೀಯ ಜನತಾ ಪಕ್ಷದ ಹೊರಗಡೆ ಬಂದಿರೋದಕ್ಕೆ ಅನೇಕ ಕಾರಣಗಳು ಇದೆ. ಈಗಾಗಲೇ ನನ್ನ ತಂದೆಯವರು ಕೂಡ ಅನೇಕ ಬಾರಿ ಮಾಹಿತಿ ಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಇದೆ, ಕುಟುಂಬಕ್ಕೆ ಒಂದು ಸ್ಥಾನ ಅನ್ನಂಥ ಮಾತನ್ನು ಈಗಾಗಲೇ ಅನೇಕ ಬಾರಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡ ನೋಡ್ತಾ ಬಂದಿದ್ದೀವಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಭಾರತೀಯ ಜನತಾ ಪಕ್ಷ ವಿಭಿನ್ನವಾಗಿದೆ. ಕಾಂಗ್ರೆಸ್ಸು, JDS, BJPಗೂ ಏನು ವ್ಯತ್ಯಾಸ ಇಲ್ಲ. ಕಾಂಗ್ರೆಸ್ಸಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ಅವ್ರ ಮಗ ಪ್ರಿಯಾಂಕ್ ಖರ್ಗೆ, JDSನಲ್ಲಿ ಕುಮಾರಸ್ವಾಮಿ, ದೇವೇಗೌಡರು, ನಿಖಿಲ್ ಕುಮಾರಸ್ವಾಮಿ, ಭಾರತೀಯ ಜನತಾ ಪಕ್ಷದಲ್ಲಿ ಮಾನ್ಯ ಯಡಿಯೂರಪ್ಪನವರು, ರಾಘವೇಂದ್ರ ಅವರು, ವಿಜೇಂದ್ರ ಅವರು. ವ್ಯತ್ಯಾಸ ಏನು ಕಾಣ್ತಾ ಇಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಕೂಡ ಅವಕಾಶ ಸಿಗಬೇಕು ಅನ್ನುವಂಥ ದೃಷ್ಟಿಕೋನ ಮಾನ್ಯ ನರೇಂದ್ರ ಮೋದಿ ಅವ್ರದ್ದು. ಇದು ಕಾರ್ಯಪ್ರವೃತ್ತರಾಗಬೇಕು ನಾವೆಲ್ಲರೂ ಕೂಡ ನಿರೀಕ್ಷೆಯಲ್ಲಿದ್ದೀವಿ. ಬರುವಂಥ ದಿನಗಳಲ್ಲಿ ನಮ್ಮೆಲ್ಲರೂ ಕೂಡ ಅಪೇಕ್ಷೆ ಇದೆ. ಖಂಡಿತವಾಗಿಯೂ ನಮ್ಮ ನಿರೀಕ್ಷೆ ಸುಳ್ಳಾಗಲ್ಲ ಅಂದ್ಕೊಂಡಿದ್ದೀವಿ. ಭಾರತೀಯ ಜನತಾ ಪಕ್ಷದಲ್ಲೂ ಕೂಡ ಈ ಒಂದು ವ್ಯವಸ್ಥೆ ಮುಂದುವರಿಯುತ್ತೆ ಅಂತ ಆಶಾಭಾವನೆ ನಮ್ಮೆಲ್ಲರಿಗೂ ಕೂಡ ಇದೆ.
ಯಡಿಯೂರಪ್ಪನವ್ರು
ನಾನು ಯಡಿಯೂರಪ್ಪನವ್ರ ಕುಟುಂಬ ನಮ್ಮ ಅಸ್ತಿತ್ವ ಹಾಳು ಮಾಡಿದ್ದಾರೆ ನಾನು ಯಾವುದೇ ಕಾರಣಕ್ಕೂ ಹೇಳಲಿಕ್ಕೆ ಇಷ್ಟಪಡಲ್ಲ. ನನ್ನ ತಂದೆಯವ್ರ ಏಳಿಗೆ ಯಾವ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಮುಖ ಕಾರಣನೋ, ನನ್ನ ತಂದೆಯವರ ಏಳಿಗೆಗೆ ಯಡಿಯೂರಪ್ಪನವರು ಕೂಡ ಅಷ್ಟೇ ಪ್ರಮುಖರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಂದು ಸಣ್ಣ ಪುಟ್ಟ ಗೊಂದಲಗಳಿದೆ. ನಮ್ಮ ಹೈಕಮಾಂಡ್ ಇದ್ರ ಬಗ್ಗೆ ಆದಷ್ಟು ಬೇಗ ತೀರ್ಮಾನ ಮಾಡುತ್ತೆ. ಯಡಿಯೂರಪ್ಪನವರು ಭಾರಿ ನಮಗೆಲ್ಲರೂ ಕೂಡ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ. ಅವರ ಆಶೀರ್ವಾದ ಈಗಲೂ ಕೂಡ ನಮಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ವಿಜೇಂದ್ರ ಅವರನ್ನ ಮತ್ತು ಒಂದ್ ಕಡೆ ವಿಜೇಂದ್ರ
ಅಂದರೆ ಹಿಂದೂ ನಾನು ಹೇಳ್ತಿರೋದು ಇಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ರು ಅಥವಾ ಈಶ್ವರಪ್ಪನವ್ರ ಪ್ರಮುಖ ಕಾರಣ ಅಲ್ಲ. ಈ ಒಂದು ಮೆರವಣಿಗೆ, ನಾವು ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿರೋದು ಸಹೋದರಿ ಸ್ವಾತಿಯ ಏನು ಕಗ್ಗೊಲೆ ಆಗಿದೆ, ಇದನ್ನ ಆದಷ್ಟು ಬೇಗ CBIಗೆ ವಹಿಸಬೇಕು. ಇದನ್ನ ಈ ಒಂದು ಕೊಲೆ ಏನು ನಡೆದಿದೆ, ಸಂಚೆ ಏನು ನಡೆದಿದೆ, ಇದು ಪ್ರಮುಖ ಕಾರಣಕರ್ತರು ಯಾರು, ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಬಸವನಗೌಡ ಪಾಟೀಲ್ ಯತ್ನಾಳ್ರು ಈ ಒಂದು ಹಿಂದೂ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತೀವಿ. ಇದ್ರಲ್ಲಿ ವಿಶೇಷತೆ ಏನು ಅಂತ ಕೂಡ ನನಗೇನು ಕಾಣ್ತಾ ಇಲ್ಲ.
ಹಿಂದುತ್ವದ ಹೆಸರಿನಲ್ಲಿ ಹೋರಾಟಗಳನ್ನ
ಆಳಂದದಲ್ಲಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಆಳಂದ ನಮ್ಮ ಬೀರೇಶ್ವರನ ದೇವಸ್ಥಾನ.
ಬೀರೇಶ್ವರನ್ ದೇವಸ್ಥಾನ ಏಕಾಏಕಿ ವಕ್ಫ್ ಖಾತೆಗೆ ಸೇರಿಸ್ಬಿಟ್ರು ಅದನ್ನು. ಆ ಸಂದರ್ಭದಲ್ಲಿ ಕ್ರಾಂತಿವೀರ ನಮ್ಮ ಬ್ರಿಗೇಡ್ ಇರ್ಬೋದು, ಜೊತೆಗೆ ಅಲ್ಲಿಯ ಮಠಾಧೀಶರೆಲ್ಲ ಸೇರಿಕೊಂಡು ನಾವು ಆ ವಕ್ಫ್ ಖಾತೆಯಿಂದ ತಕ್ಷಣ ತೆಗಿಲಿಲ್ಲ ಅಂತಾಯಿತು ಅಂದರೆ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂದ್ವಿ. ಆ ಸಂದರ್ಭದಲ್ಲಿ ತಕ್ಷಣ ಜಿಲ್ಲಾಡಳಿತ ತೀರ್ಮಾನ ಮಾಡಿ ಆ ಖಾತೆ ಬದಲಾವಣೆ ಮಾಡಿ ಮತ್ತೆ ಅದೇ ಬೀರೇಶ್ವರನ ದೇವಸ್ಥಾನ ಕೊಟ್ಟರು. ಇದಕ್ಕೆ ಯಾವ ಈಗ ಸಂಘಟನೆ ಮಾಡೋಂಥ ಸಂದರ್ಭದಲ್ಲಿ ನಾವು ಯಾರಿಗೋ ಮೆಚ್ಚಿಸ್ಬೇಕು ಅನ್ನೋಂಥ ಅವಕಾಶ ಆಗಲಿ ಅಭಿಪ್ರಾಯ ಆಗಲಿ ನಮ್ಮಲ್ಲಿಲ್ಲ.
ಪ್ರಶ್ನೆ ಹುಟ್ಟಿರೋದು ಇಷ್ಟೇ ಸರ್, ಹಿಂದುತ್ವದ ಹೆಸರಿನಲ್ಲಿ ಹೈಕಮಾಂಡ್ ಮೆಚ್ಚಿಸ್ಲಿಕ್ಕೆ ಹೊರಟಿದ್ದೀರಿ ಅನ್ನುವಂಥದ್ದು.
ತಪ್ಪೇನಾದ್ರೂ ಇದೆಯಾ?
ಅದು ಹೇಳಿ ನೀವು.
ಅಲ್ಲ, ತಪ್ಪೇನಾದ್ರು ಹಿಂದುತ್ವ ಅಂತಿದ್ದಂಗೆ ಇದು ಯಾರಿಗೋ ಒಬ್ರಿಗೆ ಬರ್ಕೊಟ್ಟಿಲ್ಲ ಅಥವಾ ಯಾವುದೇ ಒಂದು ಪಕ್ಷಕ್ಕೋಸ್ಕರ ಬರ್ಕೊಟ್ಟಿಲ್ಲ. ಹಿಂದುತ್ವ ಅಂತಿದ್ದಂಗೆ ಪ್ರತಿಯೊಬ್ಬ ಭಾರತೀಯನಲ್ಲೂ ಕೂಡ, ಪ್ರತಿಯೊಂದು ಹಿಂದೂಸ್ತಾನದಲ್ಲಿ ಹುಟ್ಟಿರ್ತಕ್ಕಂಥ ಯುವಕರಲ್ಲೂ ಕೂಡ ಆ ರಕ್ತದಲ್ಲಿ ಕಣಕಣದಲ್ಲಿ ಹಿಂದುತ್ವ ಬರಬೇಕು. ಆ ಕೆಲಸ ನಾವು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಆ ಮುಖಾಂತರ ಹೈಕಮಾಂಡ್ ಗಮನ ಸೆಳೀತಾ ಇದ್ದಾರೆ.
ಗಮನ ಸೆಳೆಯೋದು ಹೈಕಮಾಂಡಿಗೆ ಈಶ್ವರಪ್ಪನವರಾಗಲಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಲಿ, ವಿಜೇಂದ್ರ ಅವರಾಗಲಿ ಏನು ಮಾಡ್ತಿದ್ದಾರೆ ಎಲ್ಲ ಅಭಿಪ್ರಾಯಗಳು ಕೂಡ ಮಾಹಿತಿನೂ ಕೂಡ ಅವ್ರಿಗೆ ಇರುತ್ತೆ. ನಾವು ಅವರಿಗೆ ಗಮನ ಸೆಳಿಬೇಕು ಅನ್ನೋಂಥ ದೊಡ್ಡ ವ್ಯಕ್ತಿಗಳು ನಾವ್ಯಾರೂ ಅಲ್ಲ.